ಹಕ್ಕಿ ಪಣ ಕಟ್ಟಿ ಹಿಕ್ಕಿ ಹೇಳ್ತಾನ, ಬಹಳ ದಿನಕ್ಕ ಈ ಅರಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಾಳ. ಮರದಾಗ ಕಾಳು ತಲೆಗೆ ಸುತ್ತಕೊಳಕ ರುಂಬಾಲ್ ತಗೊಂಬಾರವ ಗೌಡ್ಶಾನಿ.
ಬಾರ್ಪಾ ಶಿವಲಿಂಗ, ಯಾಕೆ ಬಾಳ ದಿವಸದ ಮೇಲೆ ಬಂದಿಲ್ಲ? ಹಳ್ಳಿ ಮೇಲೆ ಬಾಳ ದೂರ ಹೋಗಿದ್ದಾನೆ ಭಿಕ್ಷಕ.
ಹೌದ್ರಿ ದಣ್ಯರ, ಅಲ್ರಿ ಸುಗ್ಗಿ ಕಾಲದಾಗ ಊರು ಊರು ಸುತ್ತಾಡಿ ಭಿಕ್ಷೆ ಬೇಡ್ಕೊಂಡು ಬಂದಾಗ ಅಲ್ಲನ್ರಿ ಈ ಬುಡ್ಬುಡ್ಕೆನ ಹೊಟ್ಟಿ ತುಂಬುದು, ಈ ಹೊಟ್ಟಿಗೆ ಹಿಟ್ಟು ಸಿಗುದು, ಅಲ್ದ ಈ ಎಲ್ಬಿನ ಹಂದ್ರಕ್ಕ ಮಾನ ಮುಚ್ಕೊಳಕ ಬಟ್ಟಿ ಸಿಗುದು ದಣ್ಯರ.
ಅರಿಬೇನೋ ಸಿಗ್ತೈತಿ, ಆದ್ರ ಊರೂರ್ ತಿರುಗಿ ಭಿಕ್ಷೆ ಬೇಡೋದು ಬೇಡ ಅನ್ಸಕತೈತಿ. ಅಲ್ಲೋ ಶಿವಲಿಂಗ, ನಿನಗೇನು ಬೇಕು ಅದನ್ನ ಈ ಅರಮನೆಯಿಂದ ತಗೊಂಡು ಹೋಗುವಂತ ನಿನಗೆಷ್ಟು ಸಲ ಹೇಳಿಲ್ಲಪ್ಪ ನಾನು? ನನ್ನ ಮಾತು ಎಲ್ಲಿ ಕೇಳ್ತೀಯೋ ನೀನು? ನೋಡು, ನಿಮ್ಮ ಮನೆತನದವರ ಭವಿಷ್ಯದ ನುಡಿಯಿಂದ ನನ್ನ ತಂದೆ, ನನ್ನ ಅಜ್ಜ, ನನ್ನ ಮುತ್ತಜ್ಜ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಗಳಿಸಿಟ್ಟಾರ. ನಿನ್ನ ತಂದೆನೂ ಒಂದು ದಿನಾನೂ ಈ ಮನ್ಯಾಗಿರ್ಲಿಲ್ಲ, ಹೊಟ್ಟೆ ತುಂಬ ಊಟನೂ ಮಾಡ್ಲಿಲ್ಲ. ನೀನರ ಈ ಮನ್ಯಾಗಿದ್ದಿ ಅಂದ್ರೆ ನಿಮ್ಮ ತಂದೆ ಋಣ ತೀರಿಸ್ದಂಗ ಆಕೈತಪ್ಪ.
ದಣ್ಯರ, ಋಣದ ಮಾತು ಯಾಕೆ ಮಾತಾಡ್ತೀರಿಯಪ್ಪ? ಋಣದ ಮಾತು ಯಾಕೆ ಮಾತಾಡ್ತೀರಿ? ನೀವು ಈ ರೀತಿ ದಾನ ಧರ್ಮ ಮಾಡುವಂತ ವ್ಯಕ್ತಿ ಅದಿರಿ ಅಂತೇಳಿ ಆ ಭಗವಂತ ನಿಮಗೆ ಈ ಕಾಯಕ ಕೊಟ್ಟಾನ. ಆದ್ರೆ ನನಗ ನಾಲ್ಕು ಮನಿ ಭಿಕ್ಷೆ ಬೇಡಿ ಉಣ್ಣಲೇ ಮಗನ ಅಂತ ಆಶೀರ್ವಾದ ಮಾಡ್ಯಾನ. ಅಪರ ಬಲ್ಲವ್ರು ಹೇಳ್ತಾರಲ್ರಿ, ದೂರ ಇದ್ದಷ್ಟು ಸಂಬಂಧ ಬೆಳಿತೈತಿ, ಹತ್ರ ಇದ್ರ ಸಂಬಂಧ ಹಾಳಾಗಿ ಹೋಗ್ತೈತಿ ಅಂತ. ಆದ್ರೂ ಧಣ್ಯರ, ಈ ಬುಡುಬುಡುಕೆನ ಮ್ಯಾಗ ನೀವಿಟ್ಟ ಪ್ರೀತಿ ಮಮಕಾರ ನೋಡಿದ್ರ ನನಗೆ ಬಹಳ ಸಂತೋಷ ಆಕೈತಿರಪ್ಪ, ಬಹಳ ಸಂತೋಷ ಆಕೈತಿ.
ಆಯ್ತಪ್ಪ ಶಿವಲಿಂಗ, ನಿನಗೆ ಹೆಂಗ ತಿಳಿಯುತ್ತೋ ಹಂಗ ಮಾಡು. ಆದ್ರ ನೆನಪಾದ್ರಾಗ ಈ ಮನೆಗೆ ಬರೋದು ಮಾತ್ರ ಮರಿಬೇಡ. ಪಾರ್ವತಿ, ಏ ಪಾರ್ವತಿ, ಬಾ ಇಲ್ಲಿ, ನಮ್ಮ ಶಿವಲಿಂಗ ಬಂದಾನೆ.
ಅಣ್ಣ, ಯಾವಾಗ ಬಂದಿ ಅಣ್ಣ? ಏನಣ್ಣ, ಏನ್ ಹೇಳತ್ತೈತಿ ನಿನ್ನ ಬುಡ್ಬುಡುಕಿ ಭವಿಷ್ಯ?
<laughs> ಅವರ ದೇವರ ದೇವರಾದ ದೇವರ ಮೇಲೆ ಆಣಿ ಮಾಡಿ ಹೇಳ್ತೀನ್ರವ್ವ, ಈ ಬುಡುಬುಡುಕೆನ ಮಾತು ಯಾವಾಗಲೂ ಸತ್ಯನೇ ಇರ್ತೈತಿ.
ಹಾ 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 ಹಾ.
ಆ ದೇವಲೋಕದಾಗ ಸಹಿತ ಈ ಬುಡುಬುಡುಕೆನ ಮಾತು ಒಂದೇ ಇರ್ತೈತಿ. ಬಂದಲ್ಲಿ ಹೋದಲ್ಲಿ ಬಂದು ಪೀಡಾನ ದೂರ ಮಾಡಿ ಕಡು ಸತ್ಯನ ಹೇಳಾಕ ಬಂದೀನಿ ತಾಯಿ, ಹೇಳಾಕ ಬಂದೀನಿ.
ಅಲ್ಲ ಅಣ್ಣ, ಅದ್ ಏನ್ ಹೇಳ್ಬೇಕಂತದ್ಯೋ ನೀ ಸೀದಾ ಸಾದಾ ಹೇಳ್ಬಿಡು. ನೀ ಹಿಂಗೆ ನೀನು ಬುಡ್ಬುಡ್ಕಿ ಭಾಷೆದಾಗ ಹೇಳಿದ್ರೆ ನಾನು ಹೆಂಗ್ ತಿಳಿಬೇಕು ಹೇಳು ನೋಡೋಣ.
ಅವರ ಈ ಮನೆಗೆ ಭಾಗ್ಯದ ಲಕ್ಷ್ಮೀ ಬರಾಕೆ ಅದಳ, ಬಂದು ಬಾಗಿಲ್ನಾಗ ನಿಂತಾಳ.
ಹಾ, ಅಣ್ಣ,
ಅಂದ್ರೇನೋ ಶಿವಲಿಂಗ ನೀನ್ ಹೇಳೋದು? ನಿನ್ನ ಮಾತಿಗೆ ನಾವೆಂದಾದ್ರೂ ತಪ್ಪಿವೇನೋ?
ಹಂಗಲ್ಲಣ್ಣ, ಇರೋ ಲಕ್ಷ್ಮಿನ ಮನೆಯ ಕಾಲ್ ಮುರ್ಕೊಂಡು ಬಿದ್ದಾಳ. ಇನ್ನು ಆ ಭಾಗ್ಯದ ಲಕ್ಷ್ಮಿ ತಗೊಂಡು ನಾವ್ ಏನ್ ಮಾಡೋನು? ಅಣ್ಣ, ನಿನಗೆ ಗೊತ್ತಿಲ್ದಿರೋದು ಏನೈತಿ? ನೂರಾರು ಎಕರೆ ಜಮೀನು ಐತಿ, ಹತ್ತಾರು ಫ್ಯಾಕ್ಟ್ರಿಗಳದಾವು, ಹತ್ತಾರು ಶಿಕ್ಷಣ ಸಂಸ್ಥೆಗಳದಾವು. ಏನಿದ್ರು ಏನ್ ಬಂತಣ್ಣ? ಜೋಗಳ ಕಟ್ಲಿಲ್ಲ, ತೊಟ್ಲು ಕಟ್ಲಿಲ್ಲ, ಜೋಗಳ ಹಾಡ್ಲಿಲ್ಲ.
ಈ ಎಲ್ಲ ಸಂಪತ್ತನ್ನ ಅನುಭವಿಸೋದಕ್ಕೆ ಒಬ್ಬ ವಾರಸ್ದಾರ ಇಲ್ಲ ಅಲ್ಲ ಅಣ್ಣ.
ಬಂದೈತಿ ಬಂದೈತಿ, ಮನಿ ಬಾಗಿಲವರೆಗೂ ಬಂದೈತಿ. ಅವರ ಆದಷ್ಟು ಜಲ್ದಿ ರಕ್ತದ ಕುಡಿ ನಿಮ್ಮ ಮಡಿಲಿಗೆ ಸೇರುವುದೈತಿ.
ಅಣ್ಣ, ನೀ ಏನ್ ಹೇಳ್ಬೇಕಂತಿದೀಯೋ ನನಗೆ ಅದೇನು ಅಂತ ತಿಳಿಸಿ ಹೇಳು.
ಅವರ ಈ ಬುಡ್ಬುಡ್ಕಿನ ಮಾತು ಯಾವಾಗಲೂ ಸತ್ಯನೇ ಇರ್ತೈತಿ.
ಹಾ,
ಅವರ ಈ ಬುಡ್ಬುಡ್ಕನ ನಾಲಿಗ್ಯಾಗ ಕರಿನಾಗರ ಮಚ್ಚೈತಿ. ಇವ ಹೇಳೋ ಮಾತು ಎಲ್ಲ ಖರೇನೇ ಇರ್ತೈತಿ. ಅವರ ನೀವು ನನ್ನ ಮಾತಿನ ಮ್ಯಾಗ ವಿಶ್ವಾಸ ಕೊಟ್ಟು ನಾನು ಹೇಳ್ದಂಗೆ ನಡಿತೀರಿ ಅಂದ್ರ ಇವತ್ತ ಈ ಮನೆಗೆ ಭಾಗ್ಯದ ಲಕ್ಷ್ಮಿ ಬರಂಗಾಕೈತಿ.
ಶಿವಲಿಂಗ, ನಿನ್ನ ಮಾತಿಗೆ ಎಂತಾದ್ರೂ ತಪ್ಪಿವೇನಪ್ಪ? ತಪ್ಪಿಲ್ಲ, ತಪ್ಪುವುದು ಇಲ್ಲ. ಏನಂತ ಹೇಳು.
ಆಯ್ತ್ರಿ ಅಪ್ಪ. ಯವ್ವ ಮಗಳ ಬಾರವ ಒಳಗ. ಶ್ರಾವಣಿ ಬಾರವಾ ತಾಯಿ, ಒಳಗ ಬಾ.
ಅಲ್ಲೋ ಮಾವ, ನನ್ ಯಾಕೆ ಒಳಗ್ ಕರ್ದಿ? ನೀನ ಭಿಕ್ಷೆ ಹಾಕ್ಸ್ಕೊಂಡು ಬಂದಿದ್ರ ನಡ್ದು ಹೋತು. ಅಲ್ಲ, ಇಷ್ಟಕ್ಕ ನನ್ ಯಾಕೆ ನೀ ಒಳಗ್ ಕರ್ದಿ ಅಂತ ಕೇಳಾಕತ್ತೀನಿ.
ಅಮ್ಮ ಶ್ರಾವಣಿ, ಇಷ್ಟು ದಿನ ಈ ಬುಡ್ಬುಡಿಕೆನ ಬೆನ್ನ ಹತ್ತಿ ಭಿಕ್ಷೆ ಬೇಡಿದ್ದು ಇವತ್ತಿಗೆ ನಿನಗೆ ಸಾಕವಾ ತಾಯಿ. ಇನ್ನು ಮುಂದ ಈ ಮನಿನ ನಿನ್ನ ತವರು ಮನಿ, ಇವರ ನಿನ್ನ ಹೆತ್ತ ತಂದೆ ತಾಯಿ ಇದ್ದಂಗ.
ಏನ್ ಹೇಳಕತ್ತೀವ ಶಿವಲಿಂಗ ನೀನು?
ಯಜ್ಜ, ಏನ್ ಹೇಳಕತ್ತಿ ನೀನು? ನಂಗೇನು ತಿಳಿವಲ್ದಾಗೈತಿ.
ಹೌದ್ರಿ ಅವ, ಈ ಹುಡುಗಿ ಸಣ್ಣಕ್ಕಿದ್ದಾಗ ಇವರು ತಾಯಿ ಇವಳನ್ನ ಹಳದು ನನ್ನ ಕೈಯಾಗ ಕೊಟ್ಟು ಸತ್ತು ಸ್ವರ್ಗ ಸೇರಿಬಿಟ್ಲು.
ಈ ಹುಡುಗಿ
ಅವತ್ತಿನಿಂದ ಇವತ್ತಿನವರೆಗೂ ಈ ಕೂಸಿನ ನನ್ನ ಜೀವಕ್ಕಿಂತ ಜಾಸ್ತಿ ಜೋಪಾನ ಮಾಡೀನಿ. ಆದ್ರೆ ಯಾಕೋ ಏನು ನನ್ನ ಹಕ್ಕಿ ಶಕುನ ಹೇಳ್ತೈತಿ, ಈ ಹುಡುಗಿಗೂ ಈ ಮನೆಗೂ ಸಂಬಂಧ ಐತಿ ಅಂತ. ಈ ಹುಡುಗಿ ಮೈಯಾಗ ಹರಿಯುವ ರಕ್ತ ಈ ಮನೆತನಕ ಸೇರಿದ್ದು ಅಂತ ಹೇಳ್ತೈತಿ.
ಅಂದ್ರ ಶಿವಲಿಂಗ, ಏನ್ ಹೇಳಕತ್ತೀವ ನೀನು? ಇವಳು ಈ ಮನೆ ಮಗಳಂತಿ, ಜಮೀನ್ದಾರ ರಕ್ತದ ಕುಡಿ ಅಂತಿ. ನೀ ಹೇಳೋದು ಒಂದು ತಿಳಿವಲ್ದಲ್ಲೋ ನನಗ.
ಹೌದ್ರಿ ದಣಿ, ಕಾಲ ಗರ್ಭದ ಸತ್ಯ ಆ ನಮ್ಮ ಸಿದ್ದಪ್ಪಜ್ಜಿಗಷ್ಟ ಗೊತ್ತು, ಬ್ಯಾರೆ ಯಾರಿಗೂ ಗೊತ್ತಿಲ್ಲ. ಆ ಸತ್ಯದ ವಿಷಯ ಇವತ್ತು ನಾನು ನಿನ್ನ ಮುಂದೆ ಬಿಚ್ಚಿ ಹೇಳ್ತೀನಿ ರೀ ಅಪ್ಪ, ಬಿಚ್ಚಿ ಹೇಳ್ತೀನಿ. ಈ ಹುಡುಗಿ ಬೇರೆ ಯಾರೂ ಅಲ್ರಿಪ್ಪ, ಇದ ವನದ ಮನೆಯ ರಕ್ತದ ಕುಡಿ ಐತಿ.
ಅಂದ್ರ
ಹೌದವಾ? ಅಂದ್ರ ನಿಮ್ಮಣ್ಣ ಬೆಟ್ಟಪ್ಪ ಧಣಿ ಮಗಳದ ರೀಕಿ.
ನನ್ನ ಬೆಟ್ಟಪ್ಪನ ಮಗಳ.
ಹೌದ್ರಿ ಅಪ್ಪ.
ಈ ಮಾತನ್ನ ನೀನು ಯಾಕೆ ಹೇಳಲ್ಲ ಶಿವಲಿಂಗ ನನಗೆ ಎಷ್ಟು ದಿನ?
ಹೇಳೋ ಹೊತ್ತು ಬಂದಿದ್ದಿಲ್ರಿ, ಹೇಳಿಲ್ಲ.
ಮಾವ, ನೀ ಏನ್ ಹೇಳಕತ್ತಿ ನನಗೊಂದು ತಿಳಿಲಾರ್ದಂಗಾಗೈತಿ. ಅದೇನು ಅಂತ ಬಿಡಿಸಿ ಹೇಳು ಮಾವ.
ಹೌದು ಮಗಳ, ಹೌದು. ನೀನು ಇದೇ ರಕ್ತಕ್ಕೆ ಹುಟ್ಟಿದ ಮಗಳು ನೋಡುವ. ಹಿಂದಕ ನೀನು ಹುಟ್ಟೋಕ್ಕಿಂತ ಮುಂಚೆ ನಿನ್ನ ತಂದೆ ನಿಮ್ಮ ತಾಯಿನ ಮದುವೆಯಾಗಿ ಆ ಮದುವೆ ಆದ ವಿಷಯ ಈ ಮನೆಗೆ ಹೇಳಾಕ ಬರ್ಬೇಕನ್ನೋದ್ರಾಗ ಅವರಿಗೆ ಆಕ್ಸಿಡೆಂಟ್ ಆಗಿ ಸತ್ತು ಹೋದ್ರಮ್ಮ. ಹೀಗಾಗಿ ನೀನು ಹುಟ್ಟಿರುವ ಗುಟ್ಟು ಈ ಮನೆಯವರಿಗೆ ಗೊತ್ತಾಗ್ಲಾರ್ದಂಗಾಯ್ತು. ಅದಕ್ಕೋಸ್ಕರ ನೀನು ನನ್ನ ಹತ್ರನೇ ಬೆಳ್ಯಾಕತ್ತಿ. ಇವತ್ತು ಈ ಮನೆಗೆ ಬಿಡಬೇಕಾಯ್ತು. ನೋಡುವ, ಇವ್ರು ಅದಾರಲ್ಲ, ಇವರು ನಿನ್ನ ಚಿಕ್ಕಮ್ಮ, ಇವ್ರು ಅದಾರಲ್ಲ, ಇವರು ನಿನ್ನ ಚಿಕ್ಕಪ್ಪ, ಹಾಗೂ ಆ ಫೋಟೋದಾಗ ಅದಾರಲ್ಲ ಅವರೇ ನಿಮ್ಮಪ್ಪ ಬೆಟ್ಟಪ್ಪ ಧಣಿ. ನನ್ನ
ಎಂಥ ಪುಣ್ಯದ ಕೆಲಸ ಮಾಡಿದೆ ಅಣ್ಣ. ಎಷ್ಟು ದಿವಸ ಮತ್ತೆ ಯಾಕೆ ಮನೆಗೆ ಕರ್ಕೊಂಡು ಬರ್ಲಿಲ್ಲ ನೀನು?
ಅವರ ಎಲ್ಲದಕ್ಕೂ ಹೊತ್ತು ಕೂಡಿ ಬರಬೇಕು. ಅದೇನ ಅಂತಾರಲ್ವ, ಹಸ್ದಾಗ ಹಳಸಿದ ನಾನು ಅಮೃತ ರುಚಿ ಕೊಡುತ್ತಂತ. ಆ ನಮ್ಮಪ್ಪ ಬೀರ ದೇವರ ಆಶೀರ್ವಾದ ಆಗಿದ್ದಿಲ್ಲ, ಅಪ್ಪಣೆ ಆಗಿದ್ದಿಲ್ಲ, ಅದಕ್ಕೆ ಹೇಳಿದ್ದಿಲ್ಲ. ಇವತ್ತು ಅವನ ಅಪ್ಪಣೆ ಆಯ್ತು, ಹೇಳಬೇಕಾಯ್ತು. ಅದ್ರಾಗ ನಿಮ್ಮ ಹೊಟ್ಟೆಗೆ ಏನಾದರೂ ಮಕ್ಕಳು ಹುಟ್ಟಿ ಬಿಟ್ರೆ ಈ ಮಗುನ ಎಲ್ಲಿ ಕಡೆಗಾಣಿಸಿ ಬಿಡ್ತೀರೋ ಅಂತ ನಾನು ಸುಮ್ಮನೆ ಇದ್ದೇವ. ಇವತ್ತ ಆ ಕೂಸು ನಿಮ್ಮದು ಅಂತ ಹೇಳೋ ಹೊತ್ತು ಬಂತು, ಹೇಳಿದೆ ತಾಯಿ.
ಕಂದ ಬಮ್ಮ ಇಲ್ಲಿ. ಏನಮ್ಮ ನಿನ್ನ ಹೆಸರು?
ಶ್ರಾವಣಿ ಅಂತ್ರಿ.
ಅವ್ವ, ಎಷ್ಟು ಚೆನ್ನಾಗಿದೆ ಹೆಸರು, ತಕ್ಕನಂಗೆ ಸುಂದರವಾಗಿದೆಯಾ ರೀ. ನಿಮ್ಮ ಹಾಗೆ ಇವಳಿಗೂ ಮಚ್ಚೆ ಇದೆ ನೋಡಿದ್ರೆ ಕುತ್ತಿಗೆ ಮೇಲೆ.
ಅವಳು ಯಾರು ಮತ್ತೆ?
ಯಾರು?
ಈ ಜಮೀನ್ದಾರ್ ವಂಶದ ನಂದಾದೀಪ. ನಮ್ಮ ತಲೆ ತಲಾಂತರದಿಂದಲೂ ಪ್ರತಿಯೊಬ್ಬ ಜಮೀನ್ದಾರ್ ವಂಶದ ಕುಡಿಗೂ ಈ ಮಚ್ಚೆ ಇದ್ದೇ ಇರುತ್ತೆ.
ಹೌದೌದು.
ಅಲ್ಲ ಶಿವಲಿಂಗಜ್ಜ, ನಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನಿಗೆ ಅವಳಿ ಜವಳಿ ಇಬ್ಬರು ಮಕ್ಕಳು ಅಂತ ಕೇಳಿದ್ದೆ.
ಹೌದ್ರಿ ಅಪ್ಪ, ನೀವು ಕೇಳಿರೋ ವಿಷಯ ಖರೇನೇ ಐತಿ. ನಿಮ್ಮ ಅಣ್ಣಗೆ ಇನ್ನೊಬ್ಬ ಗಂಡು ಮಗ ಇದ್ದರಿ. ಆದ್ರೆ ತನ್ನ ತಾಯಿಗೆ ಆದ ಅನ್ಯಾಯದ ಪ್ರತೀಕಾರ ತೀರಿಸ್ಕೋತೀನಿ ಅಂತ ಹೇಳಿ ತಾಯಿನ ಬಿಟ್ಟು ಹೋದವ ತಿರುಗಿ ಬರಲೇ ಇಲ್ರಿಪ್ಪ. ಅವ ಯಾವ ಊರಾಗದಾನ, ಏನು ಮಾಡಕತ್ತಾನ, ಆ ನಮ್ಮಪ್ಪ ಸಿದ್ದಪ್ಪ ಜಗ ಗೊತ್ತು.
ಅಮ್ಮ ಶ್ರಾವಣಿ, ಬಾರಮ್ಮ ಇಲ್ಲಿ.
ಅದೇನಂತ ಹೇಳ್ರಿ ಚಿಕ್ಕಪ್ಪ.
ನೋಡಮ್ಮ, ಇನ್ಮೇಲೆ ನಂಗೆ ಚಿಕ್ಕಪ್ಪ ಅನ್ಬೇಡ, ಇವಳಿಗೆ ಚಿಕ್ಕಮ್ಮ ಅನ್ಬೇಡ, ಅಪ್ಪ ಅಮ್ಮನ ಅಂತ ಕರಿ.
ಮಾವ.
ಕರಿಯವ ಕರಿ, ಆಸೆ ಪಡಾಕತ್ತಾರ. ನಿಮ್ಮ ಚಿಕ್ಕಪ್ಪ ನಿಮ್ಮ ಚಿಕ್ಕವ್ವ ಇದ್ರೆ ಏನಾಯ್ತು, ಅವರು ತಂದೆ ತಾಯಿ ಇದ್ದಂಗ ಹೌದಲ್ಲ?
ಅಪ್ಪ,
ಮಗಳೇ ಶ್ರಾವಣಿ,
ಅಪ್ಪ, ಅಮ್ಮ.
ಸರಿ.
ಕಲ್ಲು ಕಲ್ಲು ಬಡಿದಾಡಿ ಮೋಡ ಕರಗಿ ಮಳೆ ಬಂದು ಬೆಳೆ ಬರುವುದನ್ನ ಬೆಳೆ ಬರುವುದು.
ಅಮ್ಮ ಶ್ರಾವಣಿ, ಶ್ರಾವಣಿ,
ಶ್ರಾವಣಿ,
ಚಿಕ್ಕ ಹಾ ಇನ್ನೊಮ್ಮೆ ಹೇಳ್ಬೇಡ ಅಂತ ಹೇಳಿದ್ರಲ್ಲ ಅಪ್ಪ, ಹೇಳಿ ಅಪ್ಪ.
ನಿನಗೇನ್ ಇಷ್ಟ ಅಮ್ಮ?
ನನಗೆ ಕಾಲೇಜ್ಗೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟ ಅಪ್ಪ.
ಹೌದಾ
ಹೌದ್ರಿ ಅಪ್ಪ.
ನೀನು ಯಾವ ಕಾಲೇಜ್ ಗೀಲೇಜ್ಗೆಲ್ಲ ಏನೂ ಹೋಗೋದು ಬೇಕಾಗಿಲ್ಲ. ನೀನು ಆರಾಮಾಗಿ ಮನೇಲಿ ಇದ್ಬಿಟ್ರೆ ಸಾಕು. ನಮ್ಗೆ ಏನ್ ಕಡಿಮೆ ಆಗಿದೆ? ಬೇಕಾದಷ್ಟು ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲ ಇದೆ. ಇದೆಲ್ಲ ಇರ್ಬೇಕಾದ್ರೆ ನೀನ್ ಯಾಕೆ ಕಾಲೇಜ್ಗೆ ಹೋಗ್ಬೇಕು ಹೇಳಿ ನೋಡೋಣ.
ಪಾರ್ವತಿ? ಯಾಕೆ ನೀನು ಹಾಗೆ ಹೇಳ್ತೀಯ? ನೋಡು, ಅವಳಿಗೆ ಕಾಲೇಜ್ಗೆ ಹೋಗೋದಾದ್ರೆ ಎಷ್ಟು ಇಷ್ಟ ಅಂತ ಅವಳ ಮುಖದ ಖುಷಿನೇ ಹೇಳುತ್ತೆ.
ಎಲ್ಲ ಓಡಾಡ್
ಅಲ್ಲ, ಕಾಲೇಜ್ ಕಲ್ತು ನೌಕರಿ ಮಾಡ್ಬೇಕು ಅಂತ ಏನ್ ರೂಲ್ಸ್ ಐತಾ?
ಮಾವ, ಇವರು ಈ ಮನೇಲಿದ್ದು ಕಾಲೇಜ್ಗೆ ಯಾಕೆ ಹೋಗ್ತೀಯಾ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದಾರಲ್ಲ ಮಾವ.
ಹೌದು ತಾಯಿ, ಇನ್ನು ಮುಂದೆ ನೀನು ಇದ ಮನೆಗೆ ಇರಬೇಕು.
ಮಾವ, ಏನ್ ಮಾತು ಅಂತ ಮಾತಾಡಕತ್ತಿದಿ ನೀನು? ಇಷ್ಟು ದಿನ ಹರಕು ಗುಡಿಸ್ಲ್ನ್ಯಾಗ ನೀ ಕಂಡು ಕಂಡವ್ರ ಮನೆಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಬಂದಾಗ ಅದನ್ನ ಎಷ್ಟೋ ದಿನ ನಾವು ಸಂತೋಷದಿಂದ ಹಂಚಿಕೊಂಡು ತಿಂದೇವಿ. ಅದನ್ನೆಲ್ಲ ಮರೆತು ನಿನ್ನನ್ನಾಗಲಿ ನಾನು ಹೆಂಗ ಈ ಮನ್ಯಾಗ ಇರಕ್ಕಾಗತ್ತ ಮಾವ, ಹೆಂಗ ಇರಕ್ಕಾಗತ್ತ?
ಹುಚ್ಚವ್ವ, ಹಂಗೆಲ್ಲ ಮಾತಾಡ್ಬಾರ್ದವ, ಹಂಗೆಲ್ಲ ಮಾತಾಡ್ಬಾರ್ದು. ಈ ಬುಡುಬುಡುಕೆನ ಬೆಲ್ಲ ಹತ್ತಿ ನಿನಗೇನು ಸಿಗ್ತೈತಿ ತಾಯಿ? ಅದೇ ಭಿಕ್ಷೆ ಬೇಡಿದ ತಂಗಳ ರೊಟ್ಟಿ. ನೋಡುವ, ಈ ಬುಡುಬುಡುಕೆನ ಜೀವನ ಅನ್ನೋದು ಹರಿಯೋ ಹೊಳೆಯ ನೀರಿದ್ದ ಹಂಗ. ಇವತ್ತು ಈ ಊರಾಗ ಹರಿದ್ರ ನಾಳೆ ಮತ್ತೊಂದು ಊರಾಗ ಹರಿಯುದು. ಈ ಕಷ್ಟ ಜೀವನ ನಿನಗೆ ಬೇಡ ತಾಯಿ. ನೀನು ಈ ಮನೆಯ ರಕ್ತ ಐತಿ, ಇದ ಮನ್ಯಾಗೆ ಇರಬೇಕು. ನೀ ಇಲ್ಲಿದ್ರ ಭಾಳ ಚಲೋ ಇರ್ತಿ ತಾಯಿ. ನನಗೂ ಬೇಕಾಗಿದ್ದು ಅದೇ ಹೌದಲ್ಲ? ನೀ ಸುಖವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಹೌದಲ್ಲ? ನೀ ನನ್ನ ಮಾತು ಕೇಳ್ತಿ ಹೌದಲ್ಲ?
ಆದ್ರೂ ನೀನ್ ಬಿಟ್ಟಿರೋದಂದ್ರ ನನಗಾಗಲ್ಲ ಮಾವ.
ಹಂಗೆ ಹಠ ಮಾಡಬೇಡ ತಾಯಿ, ಹಂಗೆ ಹಠ ಮಾಡಬೇಡ. ನೋಡು, ನಿನ್ನ ಚಿಕ್ಕಮ್ಮ ನಿನ್ನ ಚಿಕ್ಕಪ್ಪ ನೊಂದ್ಕೋತಾರ, ಅವ್ರ ಮನಸ್ಸು ನೋಸ್ಬೇಡ. ನೀ ಇದ ಮನ್ಯಾಗಿರು, ಅವ್ರ ಮಕ್ಕಳ ಮಗಳ ಹಾಗೆ ಇರಬೇಕು, ಅವ್ರಿಗೆ ಯಾವುದೇ ರೀತಿ ತ್ರಾಸ ಕೊಡಬಾರ್ದ. ಹ್ಞೂ
ಬಾ ಶ್ರಾವಣಿ, ನಿನ್ನ ಕಾಲೇಜಿಗೆ ನಾನು ಅಡ್ಮಿಷನ್ ಮಾಡಿಸ್ತೇನೆ. ಹಾ, ನಿನ್ನೇನು ತಲೆ ಕೆಡಿಸ್ಕೊ.
ಹೌದ್ರಿ ಅಪ್ಪ, ನಮ್ಮ ಊರಾಗ SSLC ವರೆಗೂ ಅಷ್ಟ ಸಾಲಿ ಐತ್ರಿಯಪ್ಪ. ಅಲ್ಲಿವರೆಗೂ ನಾ ಈಕಿಗೆ ಸಾಲಿ ಕಲ್ಸೀನಿ. ಇನ್ನು ಮುಂದೆ ಕಲಿಬೇಕಾದ್ರ ದೊಡ್ಡ ಪಟ್ಟಣಕ್ಕೆ ಹೋಗಿ ಕಲಿಬೇಕು. ಅದೇನೋ ಅಂತಾರಲ್ರಿಪ್ಪ, ಬೆಳೆದ ಮಗಳನ್ನ ಪಟ್ಟಣಕ್ಕೆ ಕಳ್ಸೋದು ಕರ್ಗೋ ಬೆಳ್ಳಿನ ಅಂಗೈಯಾಗ ಹಿಡ್ಕೊಂಡು ಬಿಸಿಲಾಗ ಅಡ್ಡಾಡುದು ಎರಡು ಒಂದ ಅಂತ. ಅದಕ್ಕೆ ವಿಚಾರ ಮಾಡಿ ನಾ ಆಕಿಗೆ ಮುಂದೆ ಸಾಲಿ ಕಲಿಸ್ಲಿಲ್ರಪ್ಪ. ಇನ್ನಾದ್ರೂ ಈಗ ನಿಮ್ಮ ಮನಿ ಸೇರ್ಯಾಳ, ನಿಮ್ಮ ಪುಣ್ಯದಿಂದ ನನ್ನ ಮಗಳು ಹೆಚ್ಚಿಗೆ ವಿದ್ಯಾಭ್ಯಾಸ ಕಲಿತ್ಲಂದ್ರೆ ನನಗೆ ಭಾಳ ಸಂತೋಷ ಆಕೈತ್ರಿ ದಣಿ, ಭಾಳ ಸಂತೋಷ ಆಕೈತಿ.
ಅಣ್ಣ, ಕೈಕಾಲು ಮುಖ ತೊಳ್ಕೊಂಡ್ ಬಾ, ಊಟ ಮಾಡುವಂತೆ.
ಬ್ಯಾಡ್ರಿ ಅವ್ವ, ನನಗೆ ಹೊಟ್ಟಿ ತುಂಬಿದಷ್ಟು ಸಂತೋಷ ಆಗೈತಿ. ಯಾಕಂದ್ರೆ ನನ್ನ ಮಗಳು ನಿಮ್ಮ ಉಡಿದಾಗ ಸೇರ್ಯಾಳ, ನನಗೆ ಭಾಳ ಖುಷಿ ಆಗೈತ್ರವ. ನಾ ಏನು ಬರ್ತೀನಿ ರೀ ದಣಿ, ನನಗೆ ಅಪ್ಪಣೆ ಕೊಡ್ರಿ, ನಾನು ಹೋಗ್ತೀನಿ.
ಏನ್ ಶಿವಲಿಂಗ ಹಿಂಗ್ ಹೇಳ್ತೀಯ? ಅಲ್ಲೋ, ನಮ್ಮ ಮನ್ಯಾಗ ಸಂತೋಷದ ಹಾಲ ಉಕ್ಸಿ ಈಗ ಬರಗೈಲೆ ಹೊಕ್ಕಿನಂತೆಲ್ಲೋ. ಪಾರ್ವತಿ, ಶಿವಲಿಂಗಗೆ ಹಣ್ಣು ಹಂಪ್ಲ ಕಾಳು ಕಡಿ ಏನ್ ಬೇಕೆಲ್ಲ ತಂದ್ಕೊಡು. ನೋಡ್ ಶಿವಲಿಂಗ, ಇಷ್ಟು ದಿನ ನನ್ನ ಪಾರ್ವತಿಯ ಮುಖದಲ್ಲಿ ಸಂತೋಷನ ಕಂಡಿರ್ಲಿಲ್ಲ, ಆದ್ರೆ ಇವತ್ತು ಅವಳ ಮುಖದೊಳಗ ಸಂತೋಷ ತುಂಬಿ ಕುಣಿಯಕತ್ತೈತಿ. ಅದಕ್ಕೆಲ್ಲ ನೀನ ಕಾರಣಪ್ಪ, ನೀನ ಕಾರಣ.
ದಣಿ, ನಾನು ಇಲ್ಲೇ ಇದ್ರೆ ಇನ್ನು ಭಾಳ ಕಷ್ಟ ಆಕೈತ್ರಿ.
ಹೇಳಿ ಶಿವಲಿಂಗ.
ನನಗೆ ಅಪ್ಪಣೆ ಕೊಡ್ರಿ ದಣಿ, ನಾನು ಬರ್ತೀನಿ.
ಆಯ್ತಪ್ಪ,
ಅಣ್ಣ, ಅದೇನೋ ದೀಪ ಅಂತ ಹೇಳಕತ್ತಿದ್ದಿ.
ದಣಿ,
ಹಾ
ಒಂದು ವಿಚಾರ, ಆ ಕಾಳಿಕಾ ಮಾತೆಯ ಆಜ್ಞೆ ಆಗೈತ್ರಿ ಅಪ್ಪ.
ಹಾ ಹಾ
ಪ್ರತಿ ಅಮಾಸಿಗೆ ನಿಮ್ಮ ಮನೆಯ ದೇವರ ಜಗಲಿ ಮ್ಯಾಗ ಇಟ್ಟಿರುವ ದೀಪ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಯಾವುದೇ ಕಾರಣಕ್ಕೂ ನಂದಬಾರ್ದು.
ಹಾ,
ಆ ರೀತಿ ನೀವು ಕಾಯಬೇಕು. ಇನ್ನ ಅಮಾಸಿಗೊಮ್ಮೆ ನಿಮ್ಮ ಮನೆ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸಬೇಕು. ಅಲ್ಲಿಗೆ ಬಂದಿರುವಂಥ ಭಗವಂತ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಬೇಕು. ಈ ರೀತಿ ಮಾಡ್ಕೊಂಡು ಹೋದ್ರೆ ಬಹಳ ಚಲೋ ಆಕೈತಿ ಅಂತ ಆ ತಾಯಿ ಆಜ್ಞೆ ಆಗೈತ್ರಿ ಅಪ್ಪ.
ಸರಿ.
ಹಾ ಅಪ್ಪಾರ, ಇದ್ರಾಗ ನನ್ನ ಮಗಳ ಭವಿಷ್ಯನೂ ಅಡಗೈತ್ರಿ.
ಹೇಳಿ ಶಿವಲಿಂಗ. ಆಯ್ತಪ್ಪ, ನೀನ್ ಹೇಳ್ದಂಗ ಮಾಡ್ತೀವಿ, ಆಯ್ತಾ?